ಮುಂಬರುವ 2025ರ ಅಮರನಾಥ ಯಾತ್ರೆಗೆ ಮೊದಲು ಜಮ್ಮುವಿನ ತಾವಿ ನದಿಯ ದಂಡೆಯಲ್ಲಿ ಇಂದು ಜ್ಯೇಷ್ಠ ಪೂರ್ಣಿಮೆಯ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಮೊದಲ ಪೂಜೆಯನ್ನು ನಡೆಸಿತು. ಇದು ವಾರ್ಷಿಕ ತೀರ್ಥಯಾತ್ರೆಗೆ ಸಿದ್ಧತೆಗಳ ವಿಧ್ಯುಕ್ತ ಆರಂಭವನ್ನು ಗುರುತಿಸಿತು. ಇನ್ನು ಮಂಗಳವಾರದಂದು ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಉಧಂಪುರ ಪಿಎಸ್ಐ ಅವರ ಅಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ಭದ್ರತಾ ಸಭೆಯನ್ನು ನಡೆಸಲಾಯಿತು ಮತ್ತು 2025ರ ಅಮರನಾಥ ಯಾತ್ರೆಯನ್ನು ಸುಗಮವಾಗಿ ನಡೆಸಲು ಸಿದ್ಧತೆಗಳನ್ನು ಪರಿಶೀಲಿಸಲು ಮತ್ತು ಕಾರ್ಯತಂತ್ರ ರೂಪಿಸಲು ನಡೆಸಲಾಗಿದೆ. ಯಾವುದೇ ಸವಾಲುಗಳನ್ನು ಎದುರಿಸಲು ಮತ್ತು ಯಾತ್ರಿಕರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಬಲವಾದ ಅಂತರ ಸಂಸ್ಥೆ ಸಮನ್ವಯ ಮತ್ತು ದೃಢವಾದ ಭದ್ರತಾ ಯೋಜನೆ ಮತ್ತು ಪರಿಣಾಮಕಾರಿಯಾಗಿ ಸಂವಹನದ ಮಹತ್ವವನ್ನು ಸಭೆಯಲ್ಲಿ ಚರ್ಚಿಸಲಾಗಿದೆ. ಯಾತ್ರೆ ಉದ್ದಕ್ಕೂ ಹೆಚ್ಚಿನ ಮಟ್ಟದ ಜಾಗರೂಕತೆ ಮತ್ತು ಕಾರ್ಯಾಚರಣೆಯ ಸಿದ್ಧತೆಯನ್ನು ಕಾಯ್ದುಕೊಳ್ಳಲು ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಎಲ್ಲಾ ಯೋಜನೆಗಳು ಮತ್ತು ಪ್ರೋಟೋಕಾಲ್ಗಳ ದೋಷರಹಿತ ಅನುಷ್ಠಾನಗಳನ್ನು ಖಚಿತಪಡಿಸಿಕೊಳ್ಳಲು ನಿಯಮಿತ ಪರಿಶೀಲನಾ ಸಭೆಗಳು, ಬ್ರೀಫಿಂಗ್ ಅವಧಿಗಳು ಮತ್ತು ಅಣುಕು ಅಭ್ಯಾಸಗಳನ್ನು ಒತ್ತಿ ಹೇಳಲಾಯಿತು ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಅಮರನಾಥ್ ಯಾತ್ರೆಯು ಜಮ್ಮು ಮತ್ತು ಕಾಶ್ಮೀರದ ಹಿಮಾಲಯದಲ್ಲಿ ಸುಮಾರು 3888 ಮೀಟರ್ ಎತ್ತರದಲ್ಲಿರುವ ಪವಿತ್ರ ಅಮರನಾಥ್ ಗುಹೆ ದೇಗುಲಕ್ಕೆ ಪ್ರತಿ ವರ್ಷ ಲಕ್ಷಾಂತರ ಹಿಂದೂಗಳು ನಡೆಸುವ ತೀರ್ಥಯಾತ್ರೆಯಾಗಿದೆ. ಈ ಗುಹೆಯಲ್ಲಿ ನೈಸರ್ಗಿಕವಾಗಿ ರೂಪುಗೊಂಡ ಮಂಜುಗಡ್ಡೆಯ ಶಿವನಿದ್ದು ಪ್ರತಿ ವರ್ಷ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತದೆ. ಈ ಯಾತ್ರೆಯು ಸಾಮಾನ್ಯವಾಗಿ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದಲ್ಲಿ ಶ್ರೀ ಅಮರನಾಥ ದೇವಾಲಯ ಮಂಡಳಿಯ ಮೇಲ್ವಿಚಾರಣೆಯಲ್ಲಿ ಮತ್ತು ಭದ್ರತೆ ಮತ್ತು ನಾಗರಿಕ ಆಡಳಿತ ಸಂಘಟಿತ ಬೆಂಬಲದೊಂದಿಗೆ ನಡೆಯುತ್ತದೆ.